ಯಾವ್ದು ಮಾತಾಡಂಗಿಲ್ಲ.
ಒಂದ್ ನಿಮಿಷ ಹೇಳೋದ್ ಕೇಳಿ.
ಇನ್ನಿಂದು ಆಚರಣೆಯಲ್ಲಿದೆ. ನಿಮ್ಗೆ ಇಷ್ಟ ಇದ್ರೆ ನೀವು ಕೇಳ್ಬೋದು.
ನೀವ್ ಹಂಗ್ ಹೇಳ್ಬೋದು.
ಇಲ್ಲಾಂದ್ರೆ ತರ್ಕ
ನೀವ್ ಹಂಗ್ ಹೇಳ್ಬೋದು, ತರ್ಕ ಎಲ್ಲ ನಾವ್ ಹೇಳ್ತಾರೆ ಕೇಳಿ. ನಾನು ಎಜುಕೇಟೆಡ್. ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಎಷ್ಟು ಮತ್ತೆ ನೀವು ಎಸ್ ಸಿಗಳು ಹೊರಗಡೆ ಎದ್ದೋಗಿ ಅಂದ್ರೆ ಅದ್ ಯಾವ ಕಾನೂನು?
ಹೇಳೋದಿಲ್ಲ ಹೋಗಿ ಎಲ್ಲ. ಬರ್ಕೂಡ್ದು.
ಬರ್ಕೂಡ್ದಂದ್ರೆ ನೀವು ದುಡ್ಡುಗಳಲ್ಲಿ ಎಸ್ ಸಿಗಳು ಇರ್ತದೆ ಮತ್ತೆ
ಇಲ್ಲ, ಇಲ್ಲ, ಅದೆಲ್ಲ ಅದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಎಸ್ ಸಿಗಳು ಯಾಕೆ ಬರಂಗಿಲ್ಲ?
ಬೇಕಾದಷ್ಟು ಧರ್ಮಶಾಸ್ತ್ರ ಪ್ರಕಾರ ಉದಾಹರಣೆ.
ಧರ್ಮಶಾಸ್ತ್ರ ಓಕೆ ಅಲ್ವಾ?
ಹೌದು.
ನೀವು ಜಾತಿ ನಿಂದನೆ ಮಾಡ್ದಕ್ಕೆ ಇದಲ್ವಾ ಈಗ?
ಒಂದ್ ವಿಚಾರ ಸೃಷ್ಟಿಲೇ ಇರ್ತಕ್ಕಂಥ ವಿಚಾರ ಇದು.
ಯಾರು ಎಸ್ ಸಿಗಳು ಯಾರು ಬರಂಗೇ ಇಲ್ಲ.
ಆ?
ಎಸ್ ಸಿಗಳು ಯಾರು ಬರಂಗೇ ಇಲ್ಲ.
ಅದಕ್ಕೆ ಸಂಸ್ಕಾರಗಳು, ಕರ್ಮಗಳು ಇರ್ತವೆ. ಅದರಿಂದ ಅವರು ಪಾಲನೆ ಪಾಲನೆ ಮಾಡೋದು ಅವರ ಕರ್ತವ್ಯ. ಇದು
ಅದು ನಮ್ಗೆ ಗೊತ್ತಿರಲ್ಲ. ನೀವು ಬೋರ್ಡ್ ಹಾಕಬೇಕು, ಎಸ್ ಸಿ ಜನಗಳು ಯಾರು ಬರಂಗಿಲ್ಲ ಅಂತ ನೀವು.
ಯಾರು ಆತರ ಹಾಕೋದಿಲ್ಲ.
ಮತ್ತೆ ನಮಗೆ ಗೊತ್ತಿರತ್ತ ಏನಿರಗಳೇ, ನೀವು ಬ್ರಾಹ್ಮಣರಾಗಿರ್ಬೋದು.
ಬೇಕಾದಷ್ಟಿದೆ. ರೇ, ಯಾವ ಬ್ರಾಹ್ಮಣರಿಗೆ ಮಾಡೋ ಪ್ರಶ್ನೆ ಬೇಡ. ಸಂಪ್ರದಾಯಗಳ
ಇದು ನೀವು ಕಾನೂನು ಮೈ ಮೇಲೆ ಎಳ್ಕತ್ತಿದ್ರಿ, ಕಾನೂನು ಮೈ ಮೇಲೆ ಎಳ್ಕತ್ತಿದ್ರಿ. ಏ ಸರ್, ಈಗ ಎಲ್ಲರಿಗೂ ಒಂದು
ಕೇಸ್ ಹಾಕ್ತೀರಾ ಹೋಗ್ರಿ. ಕೇಸ್ ಹಾಕ್ತೀರಾ ಹೋಗಿ.
ಹಾಕಲ್ಲ, ಹಾಕಲ್ವಾ? ಕೇಸ್ ಹಾಕಲ್ವಾ ನಾವು?
ಹಾಕಿ.
ಅಲ್ಲ, ನೀವು ಎಸ್ ಸಿ ನಮ್ಮನ್ನ ಬಂದು
ಕೇಸ್ ಇದ್ರ ಇದಕ್ಕೂ ನಾವು ಮಾನನಷ್ಟ ಮೊಕದ್ದಮೆ ಕೇಸ್.
ಯಾರಿಗೆ ಹಾಕೊಳ್ಳಿ ನೀವು, ಹಾಕೊಳ್ಳಿ ನೀವು.
ಹೋಗಿ, ಹೋಗಿ.
ಎಸ್ ಸಿಗೆ ನೀವು ಬಂದು ನಮ್ಮನ್ನ ಹೊರಗಡೆ ಮತ್ತೆ ಏನಂದ್ರು?
ಎಸ್ಸಿ ಅಂತ ಹೇಳಿಲ್ಲ.
ಎಸ್ ಸಿ ಅಂದ್ಬಿಟ್ಟು ಹೊರಗಡೆ ಕೊಯ್ದೋಗೇನಿಲ್ಲ ನೀವು.
ನಾವು ನಿಮ್ಮನ್ನ ಕೇಳ್ದೆ.
ಸರ್, ಏನಂದ್ರು ಸರ್?
ಜನ ಅಂತ ಕೇಳಿ.
ಎಸ್ ಸಿ ಅಂದ್ರೆ ಎದ್ದೋಗಿ ಅಂತ ಹೇಳಿದ್ರು. ಅದು ತಪ್ಪಲ್ವಾ ಸರ್?
ಏ, ಸಂಪ್ರದಾಯ, ನಮ್ಮ ಸಂಪ್ರದಾಯ ನಾವು ಆಚರಣೆ ಮಾಡ್ತೀವಿ.
ಅದು ಓಕೆ ಏನಾರ ನೀವು ಬಂದ ತಕ್ಷಣ ನಾವು ಎಸ್ ಸಿ ಎದ್ದೋಗಿ ಅಂದ್ಬಿಟ್ರೆ ನಮಗೆ ಗೊತ್ತಿರುತ್ತಾ? ಗೊತ್ತಿರುತ್ತಾ ಏನಾರ? ಗೊತ್ತಿರುತ್ತಾ ಏನಾರ? ಮೇಡಮ್, ಈಗ ನಾವು ಬಂದು ಶಾಸ್ತ್ರ ಕೇಳೋದಂತಲ್ವಾ? ಅವ್ರು ಯಾಕೆ ಅಷ್ಟಂತ ಕೇಳಿದ್ರು. ಅಲ್ಲಿ ನಮ್ಮ ಮಾವ ಬಂದಿದ್ರು. ಎಸ್ ಸಿ ಅಲ್ವಾ ನಮಗೆ? ಎಸ್ ಸಿ ಅಂದ್ರೆ ಎದ್ದೋಗಿ ಅಂದ್ರೆ ನಮ್ಗೆ ಅವಮಾನ ಮಾಡ್ದಂಗಲ್ವಾ?
ಅನ್ಬಾರ್ದು.